ಡಿ ವಿ ಜಿ ಅವ್ರನ್ನು ಕೂಡ ಕೆಲವು ನೆನೆಸ್ಕೊಂಡ್ರು. ಇಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ, ಸುದ್ದಿ ಪವಿತ್ರ, ಟೀಕೆ ಸ್ವತಂತ್ರ ಅಂತ ಹೇಳ್ತಾರೆ ಅಂತ ಹೇಳಿ ಅವ್ರನ್ನ ನೆನೆಸ್ಕೊಂಡ್ರು. ಹಾಗೆ ಡಿ ವಿ ಜಿ ಅವರು, ಏನಾನು ಮಮ್ಮಾಡು ಕೈಗೆ ದೊರಜೆ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮೆಲ್ಲ ಜಗದ ಗುಡಿಯೊಳಗೆ ತಾಣ ನೀರಿದು ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲದ ಗುಡಿಯಲ್ಲಿ ಒಬ್ಬ ಸಣ್ಣ ಪತ್ರಕರ್ತ ನನ್ನ ಕೈಯಲ್ಲಿ ಏನು ಆಗುದಿಲ್ಲ ಅಂತ ನೀನು ತಿಳ್ಕೊಳಕ್ ಹೋಗ್ಬೇಡ. ನಿನ್ನ ಒಬ್ಬ ಸಣ್ಣ ಪತ್ರಿಕೆದಲ್ಲಿರುತ್ತ ಒಬ್ಬ ಹುಲ್ಲುಕಡ್ಡಿ ಅಂತ ಇರೋವನೊಬ್ಬ ಸಣ್ಣ ಹಳ್ಳಿರೋ ಒಂದು ಪತ್ರಿಕಾ ಉದ್ಯಮ ಯಾವ್ದಾದ್ರು ಒಂದು ವಿಚಾರನ ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷವಾಗ್ತಾ ಯಾವ್ದಾದ್ರು ಗಮನ ಸೆಳೆದ್ರೆ ಕೆಲವು ಸಂದರ್ಭದಲ್ಲಿ ಅಲ್ಲೋಲ ಕಲ್ಲೋಲಗಳು, ಸರ್ಕಾರಗಳು ಬಿದ್ದೋಗುವಂಥ ವ್ಯವಸ್ಥೆ ಕೂಡ ಈ ದೇಶದಲ್ಲಿ ನಡ್ಕೊಂಡು ಬಂದಿದೆ. ಆದ್ದರಿಂದ ನಿಮ್ಮ ಪ್ರತಿಯೊಂದು ಪೆನ್ನಿನ ಅರ್ಥ, ಭಾವನೆ, ಮೊದಲು ಮೀಡಿಯಾ ಅಂತ ಅಂದರೆ ಅದೊಂದಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರ ಹೇಳಿದ್ದಾರೆ, ಡಿ ವಿ ಜಿಯವರು ಒಂದು ವಿಚಾರ ಹೇಳಿದ್ದಾರೆ, ಬೇರೆ ಬೇರೆಲ್ಲ ಏನೇನೋ ಹೇಳಿದ್ದಾರೆ. ಈಗ ಎಲ್ಲ ಕಂಪ್ನಿಗಳು, ದೊಡ್ಡ ದೊಡ್ಡ ಸಂಸ್ಥೆಗಳು ಈ ಪತ್ರಿಕಾ ರಂಗವನ್ನು ಟೇಕ್ ಓವರ್ ಮಾಡ್ಕೊಬಿಟ್ಟಿದೆ. ಇವತ್ತು ಟಿ ವಿ ಚಾನೆಲ್ಗಳೆಲ್ಲ ಇಂಡಸ್ಟ್ರಿಗಳು ಟೇಕ್ ಓವರ್ ಮಾಡ್ಕೊಂಡಿದೆ, ಕಾರ್ಪೊರೇಟ್ ಸಂಸ್ಥೆಗಳು ಟೇಕ್ ಓವರ್ ಮಾಡ್ಕೊಬಿಟ್ಟಿದೆ. ಈಗ ಜನ ಅವ್ರು ಹೇಳ್ದಂಗೆ ವಿಜುವಲ್ ಮೀಡಿಯಾಲಿ ಬೆಳಗ್ಗೆ ಒಂದು ಸಾಯಂಕಾಲ ಅಂದು ಹಿಂದೆ ಗೊತ್ತಾಗ್ತಿರ್ಲಿಲ್ಲ. ಪ್ರತಿಯೊಬ್ಬರ ಮೇಲೆ ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರು, ಸಾಮಾಜಿಕವಾಗಿ ಯಾವ ರೀತಿ ಪರಿಣಾಮವನ್ನು ಬೀರ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನು ಹೇಳ್ತಾ ಇದ್ರು. ಸೊ ಹಂಗೆ ನಾವು ನಮಗೆ ಸಿನಿಮಾ ನೋಡಿದಾಗ, ಟಿ ವಿ ನೋಡಿದಾಗ, ಪೇಪರ್ ನೋಡಿದಾಗ ಅಲ್ಟಿಮೇಟ್ಲಿ it is education, ವಿದ್ಯೆ, ನಮಗೆ ಜ್ಞಾನ, ನಮಗೆ ಬದಲಾವಣೆ, ನಮಗೆ ಅನುಭವ. ಸೊ ಅದನ್ನು ಹೆಚ್ಚಲಿ ಅನ್ನೋ ದೃಷ್ಟಿಯಿಂದ ನಾವು ಪ್ರತಿಯೊಂದು ಸಂದರ್ಭದಲ್ಲೂ ಬೆಳಗ್ಗೆ ಎದ್ದರೆ ನೀವೆಲ್ಲ ಪೇಪರ್ ನೋಡ್ತೀರಿ, ಟಿ ವಿ ನೋಡ್ತೀರಿ, ಮತ್ತೊಂದೆಲ್ಲ ನೀವು ನೋಡ್ತೀರಿ. ಸೊ ಆದರೆ ನಾನು ಜಾಸ್ತಿ ಈ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಮುಂದಕ್ಕೆ ನಾನು ಬೆಳೆಸೋಕೆ ಹೋಗೋದಿಲ್ಲ. ಕನಕಪುರದ ಪತ್ರಿಕೆಗೆ ಬೆಳೀತಾ ಇದ್ದಾರೆ, ನಮ್ಮ ಕೈಯಲ್ಲಿ ಏನು ಬೇಕು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಮ್ಮ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲ ಮಾಧ್ಯಮ ನನ್ನ ಸ್ನೇಹಿತರಿಗೆ ನಾನು ಹೇಳ್ತೀನಿ, ಈ ಡಿ ಕೆ ಶಿವಕುಮಾರ್ ನಿಮ್ಮವನು, ನೀವು ನನ್ನ ಬೆಳೆಸಿದ್ದೀರಿ, ನೀವು ಟೀಕೆ ಮಾಡಿದ್ದೀರಿ, ಉಗ್ದಿದ್ದೀರಿ, ಉಪ್ಪು ಹಾಕಿದ್ದೀರಿ, ಎಲ್ಲ ವಿಭಿನ್ನವಾಗಿ ಬೆಳೆದಿದ್ದೀರಿ. ಹಾಗೂ ಎಷ್ಟು ಏಟ್ ಹೊಡೆದ್ರು ಎಷ್ಟು ಮಾಡಿದ್ರು ಕೂಡ ತಡ್ಕೊಂಡು ಕನಕಪುರದ ಜನತೆ ಆಶೀರ್ವಾದ ಮಾಡಿಕೊಂಡು ನೀವೆಲ್ಲ ಸೇರಿ ಬೆಳೆಸಿದ್ದೀರಿ. ನಿಮ್ಮ ಒಂದು ಇದಕ್ಕೆ ಆ ಗೌರವನ ಉಳಿಸ್ಕೊಂಡು ಬೆಳೆಸ್ಕೊಂಡು ನೀವು ಹೋಗಿ.
ಯಾವಾಗಲೂ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಕೊಟ್ಟ ತೆಗೆದುಕೊಳ್ಳುವಂಥ ಗೌರವ, ಕೊಟ್ಟ ರಿಕ್ಷ ನಿರೀಕ್ಷೆ ಅಂತ ಮಾಡುವಂಥ ಆತ್ಮೀಯತೆ ಇದೆ, ಕೊಟ್ಟು ಮಾಡಿರುವಂಥ ಅನೇಕ ಸಹಾಯಗಳು, ಅಪೇಕ್ಷೆ ಇಲ್ಲದಂತೆ ಕೊಡುವಂಥ ಒಂದು ನಿಮಗೆ ಕೊಡ್ತಾ ಇರುವಂಥ ಒಂದು ಪ್ರೀತಿ. ಏಕೆಂದರೆ ಭಾಳ ಪ್ರೀತಿಯಿಂದ ಬಂದಿದ್ದೇನೆ ನಿಮಗೆ ಅನೇಕ ಭಾವನೆಯಿಂದ ಬಯಸದೆ ಬೇಕಾದಷ್ಟು ಕೆಲವು ಬರವಣಿಗೆಯಲ್ಲಿ ನೋವು ಬಂದಿರ್ಬೋದು, ಅದೆಲ್ಲ ನಾವೆಲ್ಲ ತಲೆಯಲ್ಲಿ ಇಟ್ಕೊಳಕ್ಕೆ ಹೋಗುದಿಲ್ಲ. ರಾಜಕಾರಣಕ್ಕೆ, ನಿಮಗೆ, ಕಾರ್ಯಾಂಗಕ್ಕೆ, ನ್ಯಾಯಾಂಗಕ್ಕೆ ನಮ್ಮದೇ ಆದಂಥ ಒಂದು ಸಂಬಂಧಗಳು ಇವತ್ತು ಇಟ್ಕೊಂಡು ಬಂದಿದೆ. ಸೊ ನಾನು ಬರ್ಬೇಕಾದ್ರೆ ನನ್ನ ಪಿ ಎಗೆ ಹೇಳ್ತಾ ಇದ್ದೆ, ನಮ್ಮ ಏನು ಏನು ಬರ್ಕೊಟ್ಟವ್ರು ನನಗೆ ಓದಪ್ಪ ಅಂತ. ಸೊ ಅದಕ್ಕೆ ಅವನು ಓದ್ತಾ ಇದ್ದ. ಅದರಲ್ಲಿ ಒಂದು ವಿಚಾರ ಬರೆದಿದ್ದಾನೆ. ಏನಪ್ಪ ಅಂದರೆ, ಈ ರಸ್ತೆ ಮೇಲೆ ಕಲ್ಲುಗಳಿದ್ರೆ ಒಳ್ಳೆ ಶೂಸ್ ಹಾಕೊಂಡು ನಡೀಬೋದಂತೆ. ಆ ಶೂಸ್ ಒಳಗಡೆ ಯಾವ್ದಾದ್ರು ಕಲ್ಲು ತಗಲಾಕೊಂಡ್ಬಿಡ್ತು ಅಂತಂದ್ರೆ ನಡೆಯೋಕ್ಕೆ ಭಾಳ ಕಷ್ಟ ಆಗ್ತದಂತೆ. ಹೆಂಗೆ ಈ ಮಾಧ್ಯಮ ಸ್ನೇಹಿತರು ಭಾಳ ನಾವು ಭಾಳ ಎಚ್ಚರಿಕೆಯಿಂದ ಜೊತೆಲಿ ಇರಬೇಕು. ಜೋಬಲ್ಲಿ ನಾಗರ ಇಟ್ಕೊಂಡಂಗೆ ಆಗಬಾರ್ದು. ಸೊ ನೀವು ನಿಮ್ಮ ಎಥಿಕ್ಸ್ ಏನಿದೆ ಅದನ್ನು ನೀವು ಬಿಟ್ಕೊಳ್ಬಾರ್ದು. ಯಾವುದೇ ಒತ್ತಡ ಇರಲಿ, ಏನೇ ಮಾಡಲಿ, ನೀವು ಕೆಲಸ ಮಾಡ್ಕೊಂಡು ಹೋಗಿ. ಇವತ್ತು ನಾನು ಒಂದು ಮಾಧ್ಯಮ ಸ್ನೇಹಿತರಿಗೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ನಿಮ್ಮನ್ನು ಜಾಸ್ತಿ ದಿನ ನಮ್ಮ ಕ್ಷೇತ್ರದ ಜನತೆಗೆ ನಾನು ಒತ್ತು ಕೊಡೋಕ್ಕಾಗ್ತಾ ಇಲ್ಲ. ಪಕ್ಷದ ಜವಾಬ್ದಾರಿ ಭಾಳ ಇದೆ. ಅದನ್ನು ಕೂಡ ನಾನು ಸದ್ಯದಲ್ಲಿ ದೆಹಲಿಗೆ ಹೋಗಿ ನನ್ನ ವಿಚಾರ ತಿಳಿಸೋನಿದ್ದೇನೆ. ಅಟ್ಲೀಸ್ಟ್ ಎರಡು ದಿನ ಆದರೂ ಕೂಡ ಶನಿವಾರದೊತ್ತು ರಾಮನಗರ, ಚನ್ನಪಟ್ಟಣ ಮತ್ತು ಕನಕಪುರ ಜನತೆಗೆ ಪ್ರತ್ಯೇಕವಾಗಿ ಭೇಟಿ ಮಾಡೋಕ್ಕೆ ಕನಕಪುರಕ್ಕೇ ವಾರಕ್ಕೆ ತಿಂಗಳಿಗೆ ಎರಡು ದಿನ ಇಲ್ಲಿ ಬಂದು, ಏಕೆಂದರೆ ಬೆಂಗಳೂರಿನ ಅಲ್ಲಿ ಭಾಳ ಕಷ್ಟ ಆಗ್ತಾಯಿದೆ ನಿಮಗೆಲ್ಲ ನಾನು ಭೇಟಿ ಮಾಡೋದು. ಸೊ ಮುಂದಕ್ಕೆ ಇದೊಂದು ಮಾತು ನಿಮಗೆ ಕೊಡ್ತಾ ಇದ್ದೇನೆ, ತಿಂಗಳಿಗೆ ಎರಡು ದಿನ ಕಂಪಲ್ಸರಿ ಇಲ್ಲಿ ಬಂದು ಶನಿವಾರಗಳನ್ನು ನಿಗದಿ ಮಾಡಿ, ಸರ್ಕಾರದ ರಜಾ ದಿನ ಏನಿದೆ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಕೊನೆ ಶನಿವಾರ ಅಂತ ಏನಿದೆ ಆವತ್ತು ಬಂದು ಇಲ್ಲೇ ಇದ್ದು ನಿಮ್ಮ ಸೇವೆಯನ್ನು ಮುಂದುವರಿಸ್ತೇನೆ. ನನ್ನ ದೂರ ನಿಮ್ಮತ್ತ ಸರಿಯಕ್ಕೆ ನನಗೆ ಇಷ್ಟ ಇಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತೇಳಿ ಮಾತು ಕೊಟ್ಟು, ವೇದಿಕೆಯಲ್ಲಿ ನಮ್ಮ ಶ್ರೀಗಳಿದ್ದಾರೆ, ಅವರು ನಮ್ಮ ತಾಲೂಕಿನ ಎಲ್ಲ ವಿಚಾರಗಳಿಗೆ ಧಾರ್ಮಿಕವಾಗಿ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇವತ್ತು ಎಲ್ಲ ಕೂಡ ಎಲ್ಲ ಸಂದರ್ಭದಲ್ಲಿ ಬಂದಿದ್ದಾರೆ. ಅನೇಕ ಹಿರಿಯ ನಾಯಕರುಗಳೆಲ್ಲ ಬಂದಿದ್ದಾರೆ. ನಾರಾಯಣಗೌಡರ ಆದಿಯಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷಗಳು, ಮಾಜಿ ಅಧ್ಯಕ್ಷಗಳು, ಶ್ರೀಕಂಠರವರು, ಇನ್ನು ಅನೇಕ ಮುಖಂಡರುಗಳೆಲ್ಲ ಕೂಡ ಬಂದಿದ್ದಾರೆ. ಭಾಳ ಹೊತ್ತಿನಿಂದ ನನ್ನ ಕಾಯ್ಕೊಂಡಿದ್ದೀರಿ. ನನಗಿನ್ನ ಬೆಂಗಳೂರಿನಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ಇದೆ. ಆದರೂ ಕೂಡ ನಿಮ್ಮನ್ನು ಭೇಟಿ ಮಾಡಲೇಬೇಕು, ಮಾತು ಕೊಟ್ಟಿದ್ದೀನಲ್ಲ ಅಂಥೇಳಿ ಬಂದು ನಿಮ್ಮ ಹತ್ರ ಒಂದೆರಡು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ನಾನು ಯಾಕೆ ಈ ಬೆಂಗಳೂರು ದಕ್ಷಿಣ ನ್ಯೂಸ್ ವಿಚಾರ ಚರ್ಚೆ ಮಾಡಿದೆ ಅಂದರೆ, ನೀವೇನು ನಾನೇನು ಇವತ್ತು ಮಾತಾಡಿದ್ದೀನಿ, ಇದು ರಾಜ್ಯದ ಸುದ್ದಿ ಆಗ್ತದೆ ಅನ್ನೋದು ಕೂಡ ನನಗೆ ಅರಿವಿದೆ. ಆ ದೃಷ್ಟಿಯಿಂದ ನಿಮಗೆ ಶಕ್ತಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ವಿಚಾರನ ಪ್ರಸ್ತಾವನೆ ಮಾಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ.